Hi, good evening everyone. ನಾನು ನಿಮ್ಮ ರಕ್ಷಿತಾ Rakshi. ನಾನಿವತ್ತು ಸಂಜೆ ಸ್ನ್ಯಾಕ್ಸ್ ಅಂದ್ಬಿಟ್ಟು Sabakki ode ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: Sabakki 1 ಬೌಲ್, 2ರಿಂದ 3 ಆಲೂಗೆಡ್ಡೆ, ಸ್ವಲ್ಪ ಜೀರಿಗೆ, 1 ಬೌಲ್ ಕಡಲೆ ಬೀಜ, ಸ್ವಲ್ಪ ಮೆಣಸಿನ ಪುಡಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಚುಟ್ಕಿ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆ ಬೀಜ ನೀವು ಹುರಿದಾದರೂ ಹಾಕೋಬೋದು, ಹಾಗೇನಾದರೂ ಹಾಕೋಬೋದು. ಮಿಕ್ಸಿ ಮಾಡ್ಕೋಬೇಕು. ಮಾಡುವ ವಿಧಾನ ನೋಡ್ಕೊಳ್ಳಿ. 2 ಅವರ್ ಮುಂಚೆನೇ ನಾನು Sabakki ನೆನೆಸಿದ್ದೆ. ನೆಂದಾದಮೇಲೆ ಆಲೂಗೆಡ್ಡೆನೂ ಬೇಯಿಸ್ಕೊಂಡಿದ್ದೀನಿ. Sabakkina 2 ಅವರ್ ಆದಮೇಲೆ ಚೆನ್ನಾಗಿ ಹಿಂಡಿ ತೊಗೋಬೇಕು, ಸ್ವಲ್ಪನೂ ನೀರಿರಬಾರ್ದು. ಅದಾದಮೇಲೆ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಆಲೂಗೆಡ್ಡೆ ಹಾಕೋತಿದ್ದೀನಿ. ಆಲೂಗೆಡ್ಡೆ ಮತ್ತು Sabakki ಎರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಉಂಡೆ ಥರ ಮಾಡ್ಕೊಳ್ಳೋಂಗೆ ಆಗಬೇಕು. ನಿಮಗೆ ಗೊತ್ತಾಗುತ್ತಲ್ಲ, ಹಾಗೆ ನೋಡ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಹಾಕೋಬೇಕು. ಕಟ್ ಮಾಡಿ ಇಟ್ಕೊಂಡಿರೋ 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸಿನ ಪುಡಿ. ಮೆಣಸಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ಪೌಡ್ರು ಮಾಡ್ಕೊಳ್ಳಿ. ಮೆಣಸನ್ನ ಬಾಯಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ಪೌಡ್ರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜದ ಪುಡಿ, ಚುಟುಕಿ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮಿಕ್ಸ್ ಆದಮೇಲೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಚೆನ್ನಾಗಿ. ಈ ಕಡೆ ಆಯಿಲ್ ಕಾಯಕ್ಕಿಟ್ಟಿದ್ದೀನಿ, ಉಂಡೆನೂ ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪನೂ ಬೇಡ, ತುಂಬ ತೆಳುವು ಬೇಡ, ಆ ಥರ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.